ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಬೇಸಿಗೆ ಟೈಮಲ್ಲ, ಅದಕ್ಕೆ ಮಜ್ಜಿಗೆ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಅದಕ್ಕೆ ಹಸಿ ಕೊಬ್ಬರಿ ನೋಡಿ, ಇದು ಒಂದು ಇದರಷ್ಟು, ಒಂದು ಇಡಿಯಷ್ಟು ಹಸಿ ಕೊಬ್ಬರಿನ ತೊಳೆದು ಕೊಯ್ದಿಟ್ಕೊಂಡಿದ್ದೆ. ಅದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 4 ಹಸಿಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಒಂದೆರಡು ಬೆಳ್ಳುಳ್ಳಿ, ಜನಗಳು ಎಷ್ಟಿದ್ದಾರೆ ನೋಡಿಬಿಟ್ಟು ಹಾಕ್ಕೋಬೇಕು. ಒಂದು ಇಡೀ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮೆಣಸನ್ನ ಹುರಿದು ಇಟ್ಕೊಂಡಿದ್ದೆ, ಇವು ಒಂದು ಸ್ವಲ್ಪ ಮೆಣಸಿನಿ, ಒಂದು ಸ್ವಲ್ಪ. ಹಾಗೆ ಇಷ್ಟೆಲ್ಲ ಹಾಕಿದ ಮೇಲೆ ಸ್ವಲ್ಪ ಜೀರಿಗೆ, ಜೀರಿಗೆ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ, ಜೀರ್ಣಶಕ್ತಿ ಚೆನ್ನಾಗಿರುತ್ತೆ. ಈ ಬೇಸಿಗೆ ಟೈಮಲ್ಲಿ ನಾವು ಮೊಸರನ್ನ ಮಜ್ಜಿಗೆ ಮಾಡ್ಕೋಬೇಕು, ಮಜ್ಜಿಗೆ ಸಾಂಬಾರು. ಇದು ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ, ನೋಡಿ ಮಾಡ್ಕೊಳ್ಳಿ. ಇದನ್ನು ರುಬ್ಕೊಂಬರ್ಬೇಕು, ಸಣ್ಣಕ್ಕೆ, ಆದಷ್ಟು ಸಣ್ಣಕ್ಕೆ ರುಬ್ಬಬೇಕು. ರುಬ್ಕೊಂಬರೋಣ. ಇಲ್ಲಿ ಆಲ್ರೆಡಿ ನಾನು ಮೊಸರನ್ನ ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ಅದು ಫುಲ್ಲು ಒಡ್ಕ ಇದಾಗಬೇಕು, ಫುಲ್ಲು ಹೊಡಿಬೇಕದು ಮಜ್ಜಿಗೆ ಎಲ್ಲ. ಮಜ್ಜಿಗೆ ನೋಡಿ, ಇಷ್ಟು ಸಣ್ಣಕ್ಕೆ ರುಬ್ಬಿದ್ದೀನಿ. ಆಯಿಲ್ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಕೊಯ್ದಿಟ್ಕೊಂಡಿದ್ದೆ, ಅರ್ಧ ಈರುಳ್ಳಿ ಹಾಕ್ಕೊಳ್ಳಿ. ಹಾಗೆ ಸಾಸಿವೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದೆರಡು ಕರಿಬೇವಿನ ಎಲೆ. ಇದು ಫ್ರೈ ಆಗಬೇಕು. ಇದಕ್ಕೀಗ ಮಸಾಲೆ ಹಾಕಬೇಕು. ನೋಡಿ, ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಕುದೀಲಿ ಇದು. ಇದು ಕುದ್ದಾದಮೇಲೆ ಇದಿರ ನೋಡಿಬಿಟ್ಟು ನೀರು ಹಾಕ್ಕೋಬೋದು. ಇಲ್ಲ ಅಂದರೆ ಇದಕ್ಕೆ ತರಕಾರಿ ಏನಾರು ಹಾಕ್ಕೊಳೋದಿದ್ರೆ ಸೌತೆಕಾಯಿ ಮತ್ತು ಅದು ಸೋರೆಕಾಯಿ ಅದು ಹಾಕ್ಕೊಂಡು ಮಾಡ್ಕೋಬೋದು. ಇದು ಕುದೀಲಿ ಸ್ವಲ್ಪ. ಕುದ್ದಾದಮೇಲೆ ಕುದೀತಾ ಇದೆ ನೋಡಿ ಮಸಾಲ. ಇದು ಫುಲ್ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಬೇಕು. ಇದು ಎಷ್ಟು ಕುದೀತೈತೋ ಅಷ್ಟು ಟೇಸ್ಟಿ ಸಾಂಬಾರಾಗುತ್ತೆ. ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ಅನ್ನಕ್ಕೆ ಬೇಕಾದರೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ಮುದ್ದೆಗೆ ಬೇಕಾದ್ರೆ ಸ್ವಲ್ಪ ನೀರಂಗಿದ್ರೂ ನಡೆಯುತ್ತೆ. ಅದಕ್ಕೇನು ಏನಪ್ಪ ಅಂದರೆ ಈ ಬೇಸಿಗೆ ಟೈಮಲ್ಲಿ ಮಜ್ಜಿಗೆ, ಮೊಸರು ಮತ್ತು ಅದೆಲ್ಲ ತಂಪಾಗಿರೋದನ್ನ ಜಾಸ್ತಿ ಸೇವಿಸ್ರಿ. ಯಾಕಂದರೆ ಬಿಸಿಲು ಚೆನ್ನಾಗಿಲ್ಲ, ಅಷ್ಟೊಂದು ಬಿಸಿಲಿದೆ. ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಯಾರೂ ನೋಡ್ತಾನೆ ಇಲ್ಲ. ನಾನು ಅಷ್ಟೊಂದು ವೀಡಿಯೋಗಳು ಹಾಕಿದ್ರು ಬರೀ 12 10 ಜನ ಅಷ್ಟೇ ನೋಡ್ತಾರೆ. ನಾನು ಅದಕ್ಕೆ ನೋಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕ ಪ್ರಪಂಚಕ್ಕೆ ನಾನು ವೀಡಿಯೋಸ್ ಹಾಕ್ತಾ ಇರ್ತೇನೆ ಒಂದೊಂದೇ. ನಾನು ಯಾರ್ಯಾರು ಚಾನಲ್ಗೆ ಹೋಗಿ ಬರ್ತಾಯಿದ್ದೀನಿ, ಅವರು ಚಾನಲ್ಗೆ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಅಷ್ಟೇ ಸಪೋರ್ಟ್ ಮಾಡಿ. ಆದಷ್ಟು ತಣ್ಣಗಾದ್ಮೇಲೆ ಮೊಸರು ಹಾಕ್ಕೊಳ್ಳಿ, ಯಾಕಂದರೆ ಮೊಸರು ಒಡಕು ಒಡಕಾಗುತ್ತೆ. ಆ ಕಾರಣಕ್ಕೆ ಇದು ತಣ್ಣಗಾದಮೇಲೆ ನಿಮಗೆ ಎಷ್ಟು ಬೇಕು ನೀರು ಅಷ್ಟು ಹಾಕ್ಕೋಬೋದು. ನೋಡಿ, ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಜ್ಜಿಗೆ ಸಾಂಬಾರು. ಇದಕ್ಕೆ ಮುದ್ದೆ ಅನ್ನ ಇದ್ದರೆ ಸಾಕು. ಉಪ್ಪು ಎಲ್ಲ ನೋಡ್ಕೊಂಬಿಟ್ಟು ನಿಮಗೆ ಬೇಕಾದರೆ ಮಜ್ಜಿಗೆಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮಜ್ಜಿಗೆ ಸಾಂಬಾರು ನೀವು ಮಾಡ್ಕೊಳ್ಳಿ. ಈ ಬೇಸಿಗೆ ಟೈಮಲ್ಲಿ ಮಜ್ಜಿಗೆ ತುಂಬ ದೇಹಕ್ಕೆ ಒಳ್ಳೆಯದು. Thank you. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ.